ಅಕ್ಕ, ಯಾವ ಊರಿಂದ ಬಂದೀರಾ?
ನಾವು ಯಡಿಯೂರು ಕುಣಿಗಲ್ ಹತ್ರ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದ ಹತ್ರದಿಂದ ಬಂದಿದ್ದೀವಿ.
ಅಕ್ಕ, ನಿಮ್ಗೆ ಏನು ಕಷ್ಟ ಇತ್ತು?
ನನಗೆ ಅಂದರೆ ಫೇಸ್ಬುಕ್ಕಲ್ಲಿ ನೋಡಿದ್ದೆ, ನಮ್ಮ ಮನೆಯವ್ರಿಗೆ ಒಂದಿನ ಹುಷಾರಿರಲಿಲ್ಲ. ನೈಟು ಇದ್ದಕ್ಕಿದ್ದಂಗೆ ವಾಮಿಟಿಂಗ್ ಆಗ್ತು, ಮತ್ತು ಅವ್ರಿಗೆ ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು, ಹಿಂಗು ಹಿಂಗು ಮಾತಾಡೋದಕ್ಕೆ. ಅವಾಗ ಮಧ್ಯರಾತ್ರಿ ಎದ್ದು ಅಮ್ಮನ್ನೇ ದೇವ್ರ ಫೋಟೋ ಅದನ್ನು ಫೇಸ್ಬುಕ್ ಓಪನ್ ಮಾಡಿಬಿಟ್ಟು ನೂರೊಂದು ರೂಪಾಯಿ ಹರಕೆ ಕಟ್ಟಿಟ್ಟೆ. ಕಟ್ಟಿಟ್ಟದ ಮಾರನೆಗೇ ಸ್ವಲ್ಪ ಚೆನ್ನಾಗಿ ಎದ್ದು ಓಡಾಡಿದರು. ಅವರು ಬಿ ಪಿ ಐತೆ, ಶುಗರ್ ಐತೆ ಅಂತ ಏನೇನೋ ರಿಸಲ್ಟ್ ಬಂತು. ಮಾರನೆಗೆ ಹೋಗಿ ಮಾಡಿಸಿದಾಗ ಏನೂ ಇಲ್ಲ, ಆರಾಮಾಗಿದ್ದು ಸಂಜೆ ಅಷ್ಟರೊಳಗೆ ಚೆನ್ನಾಗಿ ಓಡಾಡಿದರು. ಆಮೇಲೆ ಅವತ್ತಿನಿಂದ ಇವತ್ತಿನವರೆಗೂ ಆರಾಮಾಗಿದ್ದಾರೆ. ಅಡ್ಮಿಟ್ ಮಾಡಿ ಅಂತ ಹೇಳಿದರು, ಏನೂ ಇರಲಿಲ್ಲ, ಅಮ್ಮನಿಗೆ ಏನೂ ಆಗಿಲ್ಲ ಅಂದರೆ ಬಂದು ನಿನ್ಗೆ ಹರಕೆ ತೀರ್ಸ್ಕೊಂಬರ್ತೀನಿ ಕಣಮ್ಮ ಅಂತ ಹೇಳಿದ್ದೆ. ತೀರ್ಸ್ಕೊಂಡು ಬರೋಣ ಮೊನ್ನೆ ನೈಟು ಕನಸಿಗೆ ಸ್ವಾಮಿಗಳು ಕನಸು ಕಾಣಿಸ್ಕೊಂಡ್ರು. ಆಮೇಲೆ ಬೆಳಗ್ಗೆನೆ ಹೇಳಿಬಿಟ್ಟು ಹೊರಟು ಬಂದ್ವಿ. ಬೆಳಗ್ಗೆನೆ ತುಂಬ ಅನುಕೂಲ ಆಗೈತೆ ನಮಗೆ ನಿಜವಾಗ್ಲೂ.
ಅಕ್ಕ, ನಿಮಗೆ
ಒಂದು ನೆನೆಸ್ಕೊಂಡಾಗೆಲ್ಲ ಒಂದು ಏನಾದರೂ ನೆನೆಸ್ಕೊಂತು ಅಂದರೆ ಒಂದು ಒಳ್ಳೇದಾಗ್ತಿದೆ. ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದು ಒಂದು ನಮ್ಮ ಮನೆಯವ್ರಿಗೆ ಒಂದು ಅದ್ಭುತವಾಗಿ ಒಂದು ಎಲ್ಲ ಹಾಸ್ಪಿಟಲ್ಗೆ ಹೋದ್ರೂ ಹುಷಾರಾಗದೇ ಇರೋದು ಒಂದು ತಕ್ಷಣ ಹರಕೆ ಕಟ್ಟಿಟ್ಟ ತಕ್ಷಣ ನನಗೆ ಹುಷಾರಾಯಿತು. ಹಂಗಾಗಿ ನನಗಿದು ನಂಬಿ ಅದಕ್ಕೆ ಹರಕೆ ತೀರಿಸ್ಬಿಟ್ಟು ಹೋಗೋಣ ಅಂತ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ.
ಅಲ್ಲಿ ಎಲ್ಲಿ ಮಠದಲ್ಲಿ ಕೆಲಸ ಮಾಡೋರಾ?
ಇಲ್ಲಿ ದೇವಸ್ಥಾನದಲ್ಲಿ ಅಲ್ಲೇ ಹತ್ರದಲ್ಲೇ ಇರೋರು.
ಅದೇ ದೇವ್ರು.
ನಿಮಗೇನಾದ್ರು ದುಡ್ಡು ಇಸ್ಕೊಂಡ್ರಾ?
ಏನಿಲ್ಲ, ಏನು ದುಡ್ಡು ಇಸ್ಕೊಂಡಿಲ್ಲ. ನಾನು ಬಂದಿರೋದೇ ಇವತ್ತೇ ಸ್ವಾಮಿಗಳು ನನಗೆ ಪರಿಚಯ ಆಗಿರೋದು. ದುಡ್ಡು ಅದು ಏನೂ ಇಸ್ಕೊಂಡಿಲ್ಲ.
ಆಯಿತು, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.